ಮುರಾ ಅಂದರೆ ಹೆಂಗೆ ಗೊತ್ತಿಡ್ಬೇಕಂದ್ರೆ ಮೊಖದ ಕೊಂಬು ಮೇಲೆ ಬಂದು ಹಿಂಗೆ ರಿಂಗ್ ಆಗಿರುತ್ತೆ.
ಹಾಂ ಹಾಂ,
ಮೇವಿನಲ್ಲಿ ಪ್ಯಾರಾಗ್ರಾಸ್ ಅಂತ ಬರುತ್ತೆ, ಗಿನಿ ಗ್ರಾಸ್ ಅಂತ ಬರುತ್ತೆ, ಕುದುರೆ ಮೆಂತೆ ಅಂತ ಬರುತ್ತೆ, ಲೋಸರಣ ಅಂತ ಬರುತ್ತೆ. ಇವನ್ನೆಲ್ಲ ಹಾಕ್ಕೊಂಡು ನಾವು ಹಾಲಿನ ಇಳುವರಿ ಚೆನ್ನಾಗಿ ತೊಗೋಬೋದು. ಹಿಸ್ಟ್ರಿನೇ ಸಿಕ್ಬಿಡುತ್ತೆ ಆ ನಂಬರ್ ತೊಗೊಂಡೋದ್ರೆ.
ಅಂದ್ರೆ ಬುಕ್ಲೆಟಲ್ಲಿ ಎಲ್ಲ ಟೋಟಲ್ ರೆಕಾರ್ಡ್ ಬರ್ದಿರ್ತೀರಾ ಸರ್?
ಹೌದು ಸರ್, ಹೌದು. ಬೆಳಿಗ್ಗೆ ಅದು ಎಷ್ಟು ಹಾಲು ಕೊಡ್ತು, ಸಾಯಂಕಾಲ ಎಷ್ಟು ಹಾಲು ಕೊಡ್ತು, ಅದಕ್ಕೆ ಆರೋಗ್ಯ ಏನು ಹೆಚ್ಚು ಕಮ್ಮಿ ಆದಾಗ ಅದಕ್ಕೆ ಟ್ರೀಟ್ಮೆಂಟ್ ಏನಾಯಿತು.
ಒಂದು ಟೈಮು ಎಷ್ಟು ಹಸು ಬಿಟ್ಟು ತೊಳಿತೀರಾ ಸರ್ ಇದ್ರಲ್ಲಿ?
ಕಡಿಮೆ ಅಂದರೂ 40ರಿಂದ 50 ಹಸು ಬಿಡ್ಬೋದು ಸರ್. ಆಕಾರ ಸಣ್ಣದು ಬರುತ್ತೆ ರೀ ಇದು. ಆಮೇಲೆ ಕೊಂಬು ಕುಡ್ಗೋಲು ಆಕಾರ ಬರುತ್ತೆ.
ಹಾಂ ಹಾಂ ಹಾಂ. ನಮಸ್ತೆ.
ನಮಸ್ಕಾರ ಸರ್.
ಇದು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸೊ ಹಸುಗಳ ಜೊತೆಗೆ ಏನು ಎಮ್ಮೆಗಳು ಸಾಕಿದ್ದೀರಾ?
ಹೌದು ಸರ್.
ಯಾವ್ಯಾವ ಥರದ ಎಮ್ಮೆ ಇದೆ ಸರ್? ಏನಿದು ವಿಶಿಷ್ಟತೆ ಏನು?
ನೋಡಿ ಸರ್, ಇಲ್ಲಿ 4 ಜಾತಿ ಎಮ್ಮೆ ಇದ್ದಾವೆ ನಮ್ಮ ಯೂನಿವರ್ಸಿಟಿಯಲ್ಲಿ.
ಹಾಂ.
ಒಂದು ಮುರಾ ಇದೆ, ಜಫ್ರಾಬಾದ್ ಇದೆ, ಶ್ರುತಿ ಇದೆ, ಧಾರವಾಡ ಲೋಕಲ್ ಒಂದಿದೆ, ಧಾರವಾಡಿ ಅಂತ. 4 ಜಾತಿ ಇದೆ. ನಾವು ಡೈರಿ ಮಾಡಿ ಇದರಿಂದ ಮಾಡೋದಾದರೆ ಶ್ರುತಿ ಸಾಕ್ಬೋದು, ಧಾರವಾಡಿ ಸಾಕ್ಬೋದು. ಈಗ ಮನೆಗಂತ ಯೂಸ್ ಮಾಡಿಕೊಂಡು ನಾವು ಇದನ್ನು ಮಾಡೋದಾದರೆ ಧಾರವಾಡ. ಇವು ನೋಡಿರಿ, ದೊಡ್ಡ ಪ್ರಮಾಣ ಡೈರಿ ಮಾಡೋದ್ರಿಂದ ಮುರಾ ಮತ್ತು ಜಫ್ರಾಬಾದಿ ಚೆನ್ನಾಗಿದೆ ರೀ. ಅವಕ್ಕೆ ಹೆಂಗೆ ಆಹಾರ ಹಾಕ್ತೀವಿ ಆ ರೀತಿಯಾಗಿ ಹಾಲು ಕೊಡ್ತವೆ. ಅದಕ್ಕೆ ಜಫ್ರಾಬಾದಿ ಮುರಾ ಸಾಕ್ಬೋದು, ಚೆನ್ನಾಗಿದ್ದಾವೆ.
ಸೊ ಈಗ ಹೇಳಿದ್ರಿ, ಇವು ಯಾವ್ಯಾವ ಭಾಗದಲ್ಲಿ ಜಾಸ್ತಿ ಸಾಕ್ತೀರಾ ಸರ್ ಎಮ್ಮೆ?
ಈಗ ಹೆಚ್ಚಾಗಿ ಇದು ನಮ್ಮ ಮುರಾ ಸಿಗೋದೆಲ್ಲ ಹರಿಯಾಣನೇ ಸರ್, ಹರಿಯಾಣ.
ಹರಿಯಾಣ. ಹಾಂ. ಮತ್ತೆ ಧಾರವಾಡ ಬಂದ್ಬಿಟ್ಟು ಇಲ್ಲಿ ಲೋಕಲ್.
ಅದು ಲೋಕಲ್ ಧಾರವಾಡಿನ ಮಾರ್ಕೆಟಲ್ಲಿ ಸಿಗುತ್ತೆ. ಶ್ರುತಿನೂ ಇಲ್ಲಿ ಸಿಗುತ್ತೆ. ಇದು
ಏನ್ ಸರ್, ಈಗ ಯಾವ್ದು ಈಗ ಡೈರಿ ಫಾರ್ಮ್ಗಾದ್ರೆ ಯಾವ್ದು ಸಾಕ್ಬೇಕಾಗುತ್ತೆ, ಮನೆ ಪರ್ಪಸ್ಗಾದ್ರೆ ಯಾವ ಹಸು ಎಮ್ಮೆ ಸಾಕಿದ್ರೆ ಒಳ್ಳೇದು?
ಮನೆ ಪ್ರಕೃತಿ ಆದರೆ ಶ್ರುತಿ ಮತ್ತು ಧಾರವಾಡಿ ಸಾಕಕ್ಕೆ ಅಡ್ಡಿಲ್ಲ ಸರ್.
ಹಾಂ
ಯಾಕಂದರೆ ಅದು ಬಿಟ್ಟರೆ ಎಲ್ಲಾದರೂ ಮೇಯ್ಕೊಂಬರುತ್ತೆ, ಸ್ವಲ್ಪ ಅಡ್ಡಾಡಿ ಮೇಯ್ಕೊಂಬರುತ್ತೆ, ಮೇಂಟೆನೆನ್ಸು ಕಡಿಮೆ ಇರುತ್ತೆ. ನಮ್ಮ ಮನೆಗೆ ಆಗುವಷ್ಟು ಹಾಲು ಅವಶ್ಯವಾಗಿ ನಾವು ಪಡ್ಕೋಬೋದು. ಡೈರಿ ಮಾಡೋದಾದರೆ ಆ ಸಣ್ಣ ಪ್ರಮಾಣದಲ್ಲಿ ಅವನು ಕಟ್ಟಿ ಡೈರಿ ಮಾಡಿದ್ರೆ ಸ್ವಲ್ಪ ಇದಿದೆ. ಅದಕ್ಕೆ ನಾವು ಮುರಾ ಅಥವಾ ಜಫ್ರಾಬಾದಿ ಕಟ್ಟೋದು ಒಳ್ಳೆಯದು.
ಸರ್ ಈಗ ಮೂರು ನಮೂನಿ ಕೆಟಗರಿ ಹೇಳಿದ್ರಲ್ಲ ಸರ್, ಒಂದೊಂದು ಕೆಟಗರಿ ಎಷ್ಟೆಷ್ಟು ಹಾಲು ಕೊಡುತ್ತೆ ಸರ್?
ಹೌದು ಸರ್. ಮುರಾ ಚೆನ್ನಾಗಿದೆ ಸರ್. ಒಂದು ಸೂಲ ಅಂದರೆ ಅದು 2000ದಿಂದ 2000 ಚಿಲ್ಲರವರೆಗೂ ಒಂದು ಹಾಲು ಕೊಡೋದಿದ್ದಾವೆ ಮುರಾ ಒಳಗೆ. ಶ್ರುತಿ ಇದ್ದಾವೆ. ಈ ಲೋಕಲ್ ಆದರೆ ಏನು ಮಾಡ್ತವೆ, ಒಂದು ಸೂಲದಲ್ಲಿ ನಿಮಗೆ 1000ದಿಂದ 1200 ಕೊಡೋದಿದ್ದಾವೆ. ಹೀಗೆ ತಳಿ ಮೇಲೆ ಹಾಲಿನ ಇಳುವರಿ ಇದೆ ಸರ್.
ಪ್ರತಿದಿನ ಮುರ್ರ ಒಂದು ಎಷ್ಟು ಲೀಟರ್ ಹಾಲು ಕೊಡ್ಬೋದು ಸರ್ ಬೆಳಗ್ಗೆ ಸಾಯಂಕಾಲ ಸೇರಿ?
ಅಂದರೆ ನಾವು ಯೂನಿವರ್ಸಿಟಿಯಲ್ಲಿ ಆ ಲೆಕ್ಕ ಮಾಡಲ್ಲ ಸರ್, ಇಳ್ದಾಗಿಂದ ಒಂದು ಸೂಲ ಅಂತ ಲೆಕ್ಕ ಹಾಕ್ತೀವಿ ನಾವು.
ಹಾಂ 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 ಹಾಂ.
ಅದು ಎಷ್ಟು ದಿವಸಕ್ಕೆ ಹಾಲು ಕೊಡ್ತೀವಿ, ಒಂದು ಸೂಲಕ್ಕೆ ಎಷ್ಟು ಹಾಲು ಕೊಡ್ತೀವಿ ಅಂತ ರೆಕಾರ್ಡ್ ಇರುತ್ತೆ ನಮ್ಮ ಕಡೆ.
ಸರ್ ನಿಮ್ಮ ಹತ್ರ ಇರೋವೆಲ್ಲ ಈಗ ಏನು ಏಜ್ ನಾವು ಸರ್, ಎಷ್ಟು ವರ್ಷದವು?
ಇದರಲ್ಲಿ ಕರುಗಳಿಂದ ಹಿಡ್ಕೊಂಡು ಇದಾವೆ ಸರ್, ವಯಸ್ಸಿನವರೆಗೆ ಎಲ್ಲ ಥರನೂ ಇದಾವೆ ಸರ್.
ಹಾಂ
ಒಂದು ಸೂಲ ಇದ್ದಾವೆ, 2 ಸೂಲ ಇದ್ದಾವೆ, 5 ಸೂಲ ಇದ್ದಾವೆ, 8 ಸೂಲ ಇದ್ದಾವೆ, ಎಲ್ಲ ಜಾತಿಗೂ ಇದಾವೆ ಸರ್.
ಸರ್, ಪರ್ಟಿಕಲ್ ಆಗಿ ಈ ಥರನೇ ಮೇವು ಕೊಡಬೇಕು ಅಂತ ಏನಿಲ್ಲ ಅಲ್ಲ ಸರ್ ಮುರ್ರಾ ಎಮ್ಮೆಗೆ?
ಇಲ್ಲ ಇಲ್ಲ ಸರ್, ಏನಿಲ್ಲ. ಹೆಚ್ಚಾಗಿ ಹಿಂಡು ದನಗಳಿಗೆ ಹಸಿ ಮೇವನ್ನೇ ಕೊಡೋದು ಒಳ್ಳೆಯದು.
ಸರ್, ಈ ಹಸಿ ಮೇವು ಕೊಟ್ರೆ ಜಾಸ್ತಿ ಉಚ್ಕೊಳತ್ತೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಇಲ್ಲ. ಪ್ರಮಾಣದಲ್ಲಿ ಕೊಟ್ಟರೆ ಯಾವುದೇನೂ ಆಗಲ್ಲ. ಹಾಂ, ಅದು ಕೊಡ್ಬೋದು. ಹೆಚ್ಚಾಗಿ ಹಾಲಿನ ಇಳುವರಿ ಬರ್ಬೇಕಂದ್ರೆ ಹಸಿ ಮೇವು ಹಾಕಿದರೆ ಪರವಾಗಿಲ್ಲ. ಹೆಚ್ಚಾಗಿ ನಾವು ಹಾಲು ಇಳುವರಿ ಕೊಡಲೇಬೇಕು ಅಂತಂದರೆ ಹಸಿ ಗೊಂಜಾಳದ ಮೇವನ್ನು ಯೂಸ್ ಮಾಡೋದು ಭಾಳ ಒಳ್ಳೆಯದು. ಆಮೇಲೆ ಮೇವಿನಲ್ಲಿ ಇದು ಬರುತ್ತೆ, ಪ್ಯಾರಾಗ್ರಾಸ್ ಅಂತ ಬರುತ್ತೆ, ಗಿನಿಗ್ರಾಸ್ ಅಂತ ಬರುತ್ತೆ, ಕುದುರೆ ಮೆಂತೆ ಅಂತ ಬರುತ್ತೆ, ಲೋಸರಣ ಅಂತ ಬರುತ್ತೆ. ಇವನ್ನೆಲ್ಲ ಹಾಕ್ಕೊಂಡು ನಾವು ಹಾಲಿನ ಇಳುವರಿ ಚೆನ್ನಾಗಿ ತೊಗೋಬೋದು.
ಸರ್, ವರ್ಷದಲ್ಲಿ ಕ್ರಾಸಿಂಗ್ ಇದು ಯಾವ ಮಂತಲ್ಲಿ ಆಗುತ್ತೆ ಸರ್ ಜಾಸ್ತಿ?
ಜುಲೈ ಆಗಸ್ಟ್ ತಿಂಗಳಲ್ಲೇ ಹೆಚ್ಚಾಗಿ ಬರುತ್ತೆ ಸರ್. ಜುಲೈ ಆಗಸ್ಟ್ ಸೆಪ್ಟೆಂಬರಲ್ಲಿ ಚಳಿಗಾಲದಲ್ಲಿ ಹೆಚ್ಚಾಗಿ ದನ ಇದು ಬರ್ತದೆ, ಕಟ್ಕೊಳ್ತದೆ.
ಸರ್, ಮರಿ ಹಾಕಿದ್ದು ಇಷ್ಟು ದಿನ ಆದ್ಮೇಲೆ ಅಂತ ಗಿಣ್ಣದ ಹಾಲು ಇರುತ್ತಲ್ಲ, ಅದನ್ನ ಏನ್ ಮಾಡ್ತೀರಾ ಸರ್ ನೀವು?
ನಾವು ಕರುಗಳಿಗೆ ಕುಡಿಸ್ತೀವಿ ಹೆಚ್ಚಾಗಿ, ಕರುಗಳಿಗೆ ಕುಡಿಸು ಏನಾಗಲ್ಲ ಸರ್.
ಆಕ್ಚುಲಿ ಕರುಗಳಿಗೆ ಏನು ತೊಂದರೆ ಆಗಲ್ಲ.
ಎಷ್ಟು ನಾವು ಕರುಗಳಿಗೆ ಗಿಣ್ಣದ ಹಾಲು ಕುಡಿಸ್ತೀವಿ ಅಷ್ಟು ಕರುಗಳು ಆರೋಗ್ಯವಾಗಿ ಬೆಳೀತವೆ. ಅದು ಕರುಗಳಿಗೆ ಕುಡಿಸೋದು ಒಳ್ಳೆಯದು. ಅದು ಭಾಳ ಇತ್ತಂದರೆ ಕರು ಕುಡಿದ ಮೇಲೆ ಉಳಿದಿದ್ದು ಹಿಂಡ್ಕೋಬೋದು. ಆದರೆ ಮೊದಲು ಕರು ಎಷ್ಟು ಚೆನ್ನಾಗಿ ಕುಡಿಯುತ್ತೆ ಅಷ್ಟು ಚೆನ್ನಾಗಿ ಕರು ಕುಡಿಸೋದು ಒಳ್ಳೆಯದು.
ಕರುಗೆ ಎಷ್ಟು ತಿಂಗಳವರೆಗೂ ಹಾಲು ಕುಡಿಯೋದಕ್ಕೆ ಬಿಡ್ತೀರಾ ಸರ್?
ನಾವು 3 ತಿಂಗಳು ಸರ್, 3 ತಿಂಗಳು.
3 ತಿಂಗಳು. ಆಮೇಲೆ ಬೇರೆ ಬೇರೆ
3 ತಿಂಗಳ ಮೇಲೆ ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ತಾ ಹೋಗ್ತೀವಿ. ಅವು ಮಟ್ಟ ಹಂಗೆ ಸ್ವಲ್ಪ ಸ್ವಲ್ಪ ಮೇವು ತಿಂತಾ ಬರ್ತವೆ, ಮಾಡ್ಬೋದು.
ಎಷ್ಟು ವರ್ಷದವರೆಗೂ ಹಾಲು ಕೊಡ್ತಾರೆ ಸರ್ ಎಮ್ಮೆಗಳು?
ಎಮ್ಮೆ ನೋಡಿ ಸರ್, ಅದು ಇಷ್ಟೇ ಕೊಡುತ್ತೆ ಅಂತ ಹೇಳಕ್ಕೆ ಬಾರ್ದು, ಪ್ರೆಗ್ನೆನ್ಸಿ ಮೇಲೆ ಹೋಗುತ್ತೆ ಸರ್. ಈಗ ಒಂದು ಕರು ಹಾಕಿದ ಮೇಲೆ ಒಂದು ಎಮ್ಮೆ 2ರಿಂದ 3 ತಿಂಗಳಿಗೆ ಅದು ಬೆದೆ ಬಂದು ಕಟ್ಕೊಂತಂದರೆ ಮುಂದೆ 7 ತಿಂಗಳು ಹಾಲು ಹಿಂಡ್ಬೇಕು ಸರ್. ಅದು 7 ತಿಂಗಳ ಪ್ರೆಗ್ನೆನ್ಸಿ ಆದಮೇಲೆ ಹಾಲು ಪ್ರಮಾಣ ಕಡಿಮೆ ಮಾಡ್ಕೊತೇವೆ ನಾವು. ಕಡಿಮೆ ಅಂದರೂ ಅದು ಪ್ರೆಗ್ನೆನ್ಸಿ ಇಳಿಯೋದಕ್ಕೆ 2ರಿಂದ 2.5ರಿಂದ 3 ತಿಂಗಳು ಅದಕ್ಕೆ ರೆಸ್ಟ್ ಕೊಡಲೇಬೇಕು. ನಾವು ಹಂಗೆ ಹಿಂಡುತ್ತೆ ಅಂತ ಹಿಂಡ್ತಾ ಹೋದರೆ ಮುಂದಿನ ಸಲ ಹಾಲದು ಭಾಳ ಕಡಿಮೆ ಕೊಡುತ್ತೆ, ಮತ್ತು ಅದು ಆರೋಗ್ಯನೂ ಹಾಳಾಗತ್ತೆ. ಅದಕ್ಕೆ ಗಬ್ಬಾದ ತಕ್ಷಣ 7 ತಿಂಗಳಾದಮೇಲೆ ಹಾಲು ಹಿಂಡೋದು ಕ್ರಮೇಣ ಕಡಿಮೆ ಮಾಡಿ ಬಿಟ್ಟು ಬಿಡೋದು ಒಳ್ಳೆಯದು.
ಮುರ್ರಾ ಎಮ್ಮೆಲ್ಲ ಕೆಚ್ಚಲು ಬಾವು ಆಗುತ್ತಾ ಸರ್?
ಕಡಿಮೆ ಪ್ರಮಾಣ ಬರೋದು ಕಡಿಮೆ, ಆದರೆ ಆಗತ್ತೆ. ಆದ ತಕ್ಷಣ ಟ್ರೀಟ್ಮೆಂಟ್ ಮಾಡಿದರೆ, ಡಾಕ್ಟರ್ ಸಂಪರ್ಕಿಸಿದರೆ ಅವಶ್ಯವಾಗಿ ಉಪಚಾರ ಆಗುತ್ತೆ.
ಸರ್, ನಾರ್ಮಲ್ ಕಾಯಿಲೆಗಳು ಅಂತ ಬಂದ್ರೆ ಏನ್ ಬರ್ಬೋದು ಸರ್ ಮುರ್ರಾ ಎಮ್ಮೆಗಳಿಗೆ?
ಏನೇ ಹೆಚ್ಚಾಗಿ ಅದಕ್ಕೆ ಕೆಚ್ಚಲು ಬಾವು ಸರ್, ಅದಂತೂ ಜ್ವರ ಇರುತ್ತೆ, ನಾರ್ಮಲ್ ಅಂಥದ್ದೇನಿಲ್ಲ, ಮೇಂಟೈನ್ ಆಗ್ತವೆ. ನಾವು ಇಮಿಡಿಯೇಟಾಗಿ ನೋಡಿ ಡಾಕ್ಟರ್ ಸಂಪರ್ಕಿಸ್ಬೇಕಷ್ಟೇ.
ಸೊ ರೈತರಿಗೆ ಯಾರಿಗಾದ್ರೂ ಮುರ್ರಾ ಎಮ್ಮೆ ಬೇಕು ಅಂದ್ರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್ ನಿಮ್ಗೆ?
ಇಲ್ಲ ಸರ್, ನಾವು ಇಲ್ಲಿ ಯಾವ ಹೆಂಗೆ ಮುರ್ರಾ ಎಮ್ಮೆ ಅಂದರೆ ಹೆಂಗಿರುತ್ತೆ, ಆ ಥರದ್ದು ಏನು, ಆ ಥರ ಆರೋಗ್ಯ ಏನು, ಅದ್ರ ಬಗ್ಗೆ ಮಾಹಿತಿ ಮಾತ್ರ ಕೊಡ್ತೀವಿ. ಅವ್ರು ಎಲ್ಲಿ ಅನುಕೂಲ ಆಗುತ್ತೆ ಅಂತ ತೊಗೋಬೋದು.
ಮಾಹಿತಿ ಕೊಟ್ಟು.
ಇಲ್ಲ ನಾವಿಲ್ಲಿ ಆಕ್ಷನ್ ಮಾಡ್ತೇವಲ್ಲ, ಆ ಟೈಮ್ದಲ್ಲಿ ಬಂದು ಖರೀದಿ ಮಾಡ್ಕೊಂಡು ಹೋಗ್ಬೋದು.
ಸರ್, ಒಂದೇ ಒಂದು ಮುರ್ರಾ ಎಮ್ಮೆ ಮಖ ಹೇಗಿರುತ್ತೆ, ಅದರ ಲಕ್ಷಣಗಳು ಏನಂತ ತೋರಿಸ್ತೀರಾ ಸರ್?
ಆಯ್ತು, ಅವಶ್ಯ ಬಿಡಿ ಸರ್. ಇದು ಮುರ್ರಾ ನೋಡಿ ಸರ್, ಇವೆಲ್ಲ ಇದು ಮುರ್ರಾ ಅಂದರೆ ಹೆಂಗೆ ಗೊತ್ತಿಡ್ಬೇಕಂದ್ರೆ ಮುಖದ ಕೊಂಬು ಮೇಲೆ ಬಂದು ಹಿಂಗೆ ರಿಂಗ್ ಆಗಿರುತ್ತೆ, ರಿಂಗ್ ಆಗಿರುತ್ತೆ, ಆಕಾರದಲ್ಲಿ ಫುಲ್ ಕಪ್ಪಾಗಿರುತ್ತೆ.
ಹಾಂ ಸರ್. ಹಾಂ
ಈ ರೀತಿ ಇದ್ದರೆ ಇದು ಮುರ್ರಾ ಸರ್. ಹ್ಞೂ, ಇವೆಲ್ಲ ಇದು ನೋಡಿರಿ, ಇವೆಲ್ಲ ಮುರಾನೇ ಬರ್ತವೆ.
ಎಲ್ಲ ಮೂರನೇ.
ಹ್ಞೂ, ಇದು ಇದು ನೋಡ್ರಿ, ಇದು ಮುರಾ ಕ್ರಾಸ್ ಆಗಿದ್ದಿದ್ದು.
ಸೊ ಒಂಥರ ಕಾಡೆಮ್ಮೆ ಥರ ಕಾಣ್ತಾವಲ್ಲ?
ಇದಕ್ಕೆ ಜಪ್ರಾಬಾದಿ ಅಂತ. ಇದಕ್ಕೆ ಜಪ್ರಾಬಾದಿ ಯಾಕಂತಾರಂದರೆ ಕೊಂಬು ಕೆಳಗೆ ಬರುತ್ತೆ ಇದು.
ಹಾಂ ಹಾಂ, ಒಂದು ಮೇಲೆ ಇದೆ.
ಹಾಂ, ಅದಾದ ಕ್ರಾಸ್ ಬಿಡಿ, ಇದು ಮುರಾ ಕ್ರಾಸ್ ಆಗಿದ್ದಿದ್ದು.
ಹಾಂ ಹಾಂ ಹಾಂ. ಓ.
ಅಂದರೆ ಮುರಾ ಎಮ್ಮೆಗೆ ಜಪ್ರಾಬಾದಿ ಕೋನ ಕ್ರಾಸ್ ಆಗಿದ್ದು.
ಹಾಂ ಹಾಂ
ಈ ಟೈಪ್ ಜಪ್ರಾಬಾದಿ ಅಂದರೆ ಕೊಂಬು ಕೆಳಗೆ ಬಂದು ಮೇಲೆ ಬಂದಿರುತ್ತೆ, ಮುಖ ದಪ್ಪವಾಗಿರುತ್ತೆ,
ಹಾಂ.
ಅದು ಜಪ್ರಾಬಾದಿ. ಇದು ಈ ಟೈಪ್ ರಿಂಗ್ ಬಂದರೆ
ಸರ್, ಮುರ್ರಾಯಿಂದ ಕ್ರಾಸ್ ಆಗಿರೋದೇ ಜಫ್ರಾಬಾದ್.
ಇದು ಯಾವುದು ತಳಿನೇ ಬೇರೆ ಬಂದುಬಿಡುತ್ತೆ ಸರ್ ಈ ಟೈಪ್.
ಇದ್ಯಾವುದು ಸರ್ ಇದು?
ಹ್ಞೂ, ಇದು ಲೋಕಲ್ ಕ್ರಾಸಸ್, ಲೋಕಲ್ ಕ್ರಾಸ್
ಲೋಕಲ್.
ಇಲ್ಲೇ ಧಾರವಾಡ ಲೋಕಲ್ ಕ್ರಾಸ್ ಇದೆ
ಅಲ್ಲಿ ಬಂದವು ಸರ್, ಮೈ ತೊಳಿತಾ ಇದ್ದಾರೆ, ತೋರಿಸ್ತಾರೆ.
ಇವೆಲ್ಲ ಯಾವ ಸರ್ ಇವೆಲ್ಲ?
ಇವೆಲ್ಲ ಕ್ರಾಸ್ ಬಿಡಿ ಸರ್.
ಹಾಂ ಹಾಂ.
ಇವೇನಾಗ್ಬಿಡುತ್ತೆ ಕಂಪೌಂಡೇ ನೀವು ಹೇಳಿದ್ರಲ್ಲ ಹೋರಿ ಬಿಟ್ಟ ಕ್ರಾಸ್ ಆಗತ್ತೆ ಅಂತ, ಆ ಟೈಪ್ ಆಗಿದ್ದು ಸರ್.
ಸರ್, ಇದೆಲ್ಲ ಕೊಂಬೆಲ್ಲ ಕೊಯ್ದು ಕಟ್ ಮಾಡಿದ್ರಾ ಮತ್ತೆ ಏನೋ ಬ್ಯಾಂಡೇಜ್ ಹಾಕಿದ್ರೆ ಏನಾಗಿದೆ ಸರ್ ಇದು?
ಹಾಂ, ಅಂದರೆ ಯಾಕೆಂದರೆ ಸರ್ ಇವು ಕೊಂಬು ಹಿಂಗೆ ಬಂದು ತಿರುಗಿ ಹಣೆಯಲ್ಲೇ ಸಿಕ್ಕೋ ಟೈಮ್ ಇರುತ್ತೆ, ಹಿಂಗೆ ರಿಂಗಾಗಿ ಸಿಕ್ಕಿರ್ತವೆ.
ಹಾಂ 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 ಹಾಂ.
ಆ ಟೈಪ್ದಲ್ಲಿ ಕಟ್ ಮಾಡಿ ನಾವು ಇದನ್ನು ಮಾಡ್ತೀವಿ. ಇಲ್ಲ
ಸರ್, ಕಣ್ಣು ಇದು ಸ್ವಲ್ಪ ವೈಟ್ ಥರ ಇದೆ, ಏನು ಸರ್ ಉದ್ದೇಶ ಇದು? ಏನು?
ಇಲ್ಲ ಒಂದೊಂದು ಇದ್ರ ಬರ್ತಾವೆ ಸರ್ ಆ ಟೈಪ್. ಕಣ್ಣು ಸರ್ ಒಬ್ಬರು ಒಬ್ಬ ಬೆಕ್ಕಿನ ಕಣ್ಣು ಆ ಟೈಪ್ ಬರ್ತಾವಲ್ಲ ಸರ್, ಒಂದು ಕಪ್ ಇರುತ್ತೆ ಆ ಟೈಪ್ ಬರ್ತವೆ, ಅದೇನು ಪ್ರಾಬ್ಲಮ್ ಇಲ್ಲ ಸರ್ ಈ ಟೈಪ್.
ಹಾಂ ಹಾಂ ಹಾಂ. ಸರ್, ಇದ್ಯಾವ್ದು ಸರ್ ಇದು? ಇದು ಕಟ್ ಮಾಡಿ ಜಾಪ್ರ.
ಇದು ಜಪ್ರಾಬಾದಿನೇ ಸರ್, ಜಪ್ರಾ ಕ್ರಾಸ್ ಅಲ್ಲ ಅಲ್ಲ ಕ್ರಾಸ್ ಕ್ರಾಸ್.
ಇದು ಪ್ಯೂರ್ ಜಾಪ್ರ ಅಲ್ಲ ಇದು? ಇದು ಕ್ರಾಸ್. ಹಾಂ ಹಾಂ.
ಸರ್. ಏನು ಸರ್ ಕಿವಿಗೆ ಇದಾಕಿದ್ರೆ GA 52 ಅಂತ ಏನು?
ಅವಕ್ಕೆ ನಾವು ಒಂದೊಂದಕ್ಕೆ ಒಂದೊಂದು ನಂಬರ್ ಕೊಡ್ತೇವೆ ಸರ್, ಅವಕ್ಕೆ ಮೇಂಟೆನೆನ್ಸಿಗೆ ಈಸಿ ಆಗುತ್ತೆ. ಆಮೇಲೆ ಅದು ಯಾವಾಗ ಹುಟ್ಟಿತ್ತು, ಅದು ಎಷ್ಟು ಸೂಲ ಎಷ್ಟು ಕರು ಹಾಕಿದೆ ಮತ್ತು ಹಾಂ ಸಿಗತ್ತೆ ಸರ್.
ಅದರ ಡೀಟೇಲ್ ಆಗಿ ಮೆನ್ಷನ್ ಮಾಡಿದ್ರಾ?
ಆಮೇಲೆ ಅದ್ರ ಹಿಸ್ಟ್ರಿನೇ ಸಿಕ್ಬಿಡುತ್ತೆ ಆ ನಂಬರ್ ತೊಗೊಂಡೋದ್ರೆ.
ಅಂದ್ರೆ ಬುಕ್ಲೆಟಲ್ಲಿ ಎಲ್ಲ ಟೋಟಲ್ ರೆಕಾರ್ಡ್ ಬರ್ದಿರ್ತೀರಾ ಸರ್?
ಹೌದು ಸರ್, ಹೌದು. ಬೆಳಿಗ್ಗೆ ಅದು ಎಷ್ಟು ಹಾಲು ಕೊಡ್ತು, ಸಾಯಂಕಾಲ ಎಷ್ಟು ಹಾಲು ಕೊಡ್ತು, ಆಮೇಲೆ ಅದು ಅದಕ್ಕೆ ಆರೋಗ್ಯ ಏನೋ ಹೆಚ್ಚು ಕಮ್ಮಿ ಆದಾಗ ಅದಕ್ಕೆ ಟ್ರೀಟ್ಮೆಂಟ್ ಏನಾಯಿತು ಅಂದರೆ ನಾವು ಈ ರೀತಿ ಮಾಡ್ತಾಯಿದ್ರೆ ಈ ಎಮ್ಮೆಯಿಂದ ನಮಗೆ ಇನ್ಕಮ್ ಇದೆಯೋ ಇಲ್ಲೋ ಅಂತ ಸರಳ ಗೊತ್ತಾಗತ್ತೆ.
ಹಾಂ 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 ಹಾಂ. ಫುಲ್ಲು ನೀವು ಸ್ಟಡಿ ಮಾಡ್ದಂಗೆ ಆತ.
ಹಾಂ, ಆಗತ್ತೆ. ಈಗ ನಾವು ಒಂದು ರಿಜಿಸ್ಟರ್ ಮಾಡಿ ಈಗ ಒಮ್ಮೆ ನಾವು 10 ಆಕಳ ಇರ್ತೇವೆ, 10 ಆಕಳ ಯಾವ ಆಕಳ ಎಷ್ಟು ಹಿಂಡ್ತು ಅಂತ ನಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಹಿಂಡ್ತೇವೆ ಹಾಕ್ಬಿಡ್ತೇವೆ.
ಹಾಂ, ನಿಜ.
ನಾವು ಅದನ್ನು ಅಳತೆ ಮಾಡಿ ರೆಕಾರ್ಡಲ್ಲಿ ಬರೆದಿಟ್ಕೊಂಡ್ರೆ ಈ ಆಕಳ ಎಷ್ಟು ಹಾಲು ಬೆಳಿಗ್ಗೆ ಎಷ್ಟು ಕೊಡ್ತು, ಸಾಯಂಕಾಲ ಎಷ್ಟು ಕೊಡ್ತು, ಒಂದು ಸೂಲದಲ್ಲಿ ನಮ್ಗೆ ಎಷ್ಟು ಹಾಲು ಕೊಡ್ತು, ನಾವು ಅದಕ್ಕೆ ಮೆಡಿಸಿನ್ ಎಷ್ಟು ಖರ್ಚು ಮಾಡಿದ್ವಿ, ಅದು ಕರು ಯಾವುದು ಹುಡ್ತು, ಕರುದಿಂದ ಹಿಂಗೆ ಲೆಕ್ಕ ಹಾಕಿದರೆ ನಮ್ಗೆ ಗೊತ್ತಾಗತ್ತೆ.
ಹಾಂ, ಫುಲ್ ಹಿಸ್ಟ್ರಿನೇ ಇರುತ್ತೆ.
ಇಷ್ಟೇ ಇರುತ್ತೆ ಸರ್.
ಹಾಂ ಹಾಂ
ಈಗ ಇದೊಂದು ಎಮ್ಮೆ ತೊಗೊಂಡೋದ್ರೆ ಇದು ಯಾವಾಗ ಹುಟ್ಟಿದೆ, ಇದು ಯಾವಾಗ ಪ್ರೆಗ್ನೆಂಟ್ ಆಯಿತು, ಎಷ್ಟು ಹಿಡೀತು, ಒಂದು ಸೂಲದಲ್ಲಿ ಎಷ್ಟು ಹಾಲು ಕೊಡ್ತು, ಪೂರ ಎಷ್ಟು ಸಿಗುತ್ತೆ ಸರ್.
ಹಾಂ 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 ಹಾಂ.
ಸರ್ ಆಮೇಲೆ ಸರ್ ನೈಟೆಲ್ಲ ಮಿಲ್ಕ್ ಹಾಕ್ತಿರ್ತಾವ ಸರ್?
ಹಾಂ, ಹಾಕ್ತೇವೆ ಸರ್, ಪರವಾಗಿಲ್ಲ.
ಮೇಂಟೈನ್ ಮಾಡ್ತಾರಲ್ಲ ಅವ್ರನ್ನ ಆಯದಾಗ್ಲಿ ಗುದ್ದೋದು ಆ ಥರ ಏನಿಲ್ವಾ ಇವು?
ಇಲ್ಲ ಸರ್, ಇಲ್ಲ ಇಲ್ಲ, ಆ ಟೈಪ್ ಏನು ಬರೋಲ್ಲ.
ಹಾಂ
ಆಮೇಲೆ ಸರ್ ಇದಕ್ಕೆ ಮೂಗ್ ದಾರ ಹಾಕಿದ್ದೀರಾ ಸರ್, ಏನಕ್ಕೆ ಸರ್?
ಮುಗಿದ ಮಕ್ಕಳ ಸರ್, ಅದು ಮಕ್ಕಳ ಮಕ್ಕಳ
ಇದು ಮಕಾಡ ಏನಕ್ಕೆ ಸರ್?
ಅದಕ್ಕೆ ಈ ಒಂದಕ್ಕೊಂದು ಇದಾಗತ್ತವಲ್ಲ ಸರ್, ಆ ಟೈಮಲ್ಲಿ ಇದು ಮಾಡ್ತೀವಿ.
ಹಾ
ಆಮೇಲೆ ಏನಾರ ಗಾಯಗೆ ಆದಾಗೆ ತಿರುಗಿ ಕಡ್ಕೊಳ್ಳೋದು ಮಾಡ್ತಾವಲ್ಲ, ಆ ಟೈಮಲ್ಲಿ ಚೆಂಡು ಹಿಂದೆ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ಎರಡು ಹಗ್ಗ ಕಟ್ಟಿ ಬಿಟ್ಟರು. ಅದು ಕಾಲು ಗಾಯ ಆಗಿತ್ತು ರೀ ಅದು. ಅದು
ಹಾಂ ಹಾಂ ಹಾಂ.
ಟ್ರೀಟ್ಮೆಂಟಲ್ಲಿ ಇಲ್ಲ ಡಾಕ್ಟ್ರೆ ಕೊಡ್ತಾರೆ?
ಹಾಂ, ಡಾಕ್ಟರ್ಸ್ ಕೊಡ್ತಾರೆ. ಈ ಲೋಕಲ್ ತಳಿ ಒಂದು ಇದಾವೆ ಸರ್, ಅಲ್ಲಿ ಬರ್ತಾವೆ ಈಗ.
ಲೋಕಲ್ ತಳಿ ಅಂದರೆ ಕಮ್ಮಿ ಅದು.
ಧಾರವಾಡಿ ಒಂದು ಬರ್ತದೆ.
ಸರ್, ಇದೇನಿದು ಹಸುಗಳು ಮೈ ತೊಳೆಯಕ್ಕಂತಾನೆ ಮಾಡಿರೋ ಜಾಗನ ಇದು?
ಹಾಂ, ಮೈ ತೊಳೆಕತ್ತೇಳಿ ಮಾಡಿರ್ತಾರೆ.
ಹಾಂ ಹಾಂ,
ಯಾಕೆ ಈ ರೀತಿ ಮಾಡೋದ್ರಿಂದ ರೀ, ಈಗ ಒಂದೊಂದು ಹಿಡಿದು ತೊಳೆದ್ರಿಂದ ಲೇಟ್ ಮಾಡುತ್ತೆ, ಟೈಮ್ ವೇಸ್ಟ್ ಆಗುತ್ತೆ.
ಹೌದು.
ಈ ರೀತಿ ಇಬ್ರು ನೀರು ಹೊಡೆದು ದನಗಳನ್ನ ಹಾಕಿ ನೀರು ಹೊಡೆದು ತಿರೋದ್ರಿಂದ ಅವು ಫ್ರೀ ಆಗಿರ್ತವೆ, ಕೆಲಸನೂ ಬೇಗ ಮುಗಿಯುತ್ತೆ.
ಹಾಂ, ಬೇಗ ಮುಗಿಯುತ್ತೆ ಸರ್. ಮತ್ತೆ ಎಲ್ಲ ತೊಟ್ಟಿ ಥರ ಕಟ್ಟಿದ್ರ, ಅಲ್ಲಿ ಕುಡಿಯೋದಕ್ಕೆ ನೀರು ಅಲ್ಲೇ ಇದೆ.
ಹಾಂ, ಆ ನೀರು ಕುಡಿತಾರೆ ಅಲ್ಲಿ. ನೀರು ಕುಡಿದು ಅಲ್ಲೇ ಇದ್ದಾರೆ. ಮೇಲೆ ತೊಳೆಯೋದು ಈ ಸಿಸ್ಟಮ್ ಮಾಡಿದ್ದಾರೆ ಇಲ್ಲಿ ಯೂನಿವರ್ಸಿಟಿ.
ಹಾಂ ಹಾಂ ಹಾಂ. ಸೊ ಎಲ್ಲ ರೌಂಡ್ ಹೊಡಿತಾ ಇದೆ ಸರ್, ಏನಕ್ಕೆ ಎಲ್ಲ?
ಹಾಂ, ಅಂದರೆ ಒಂದೇ ಕಡೆ ಆದರೆ ನೀರು ಸರಿಯಾಗಿ ಸಫಿಷಿಯೆಂಟ್ ಆಗಲ್ಲಲ್ರಿ.
ಹಾಂ ಹಾಂ
ಪೂರಾ ಅವ್ನು ಹೊಡೆದು ಮೊದಲು ಒಂದು ಸ್ವಲ್ಪ ನೆನೆಸಿ ಆಮೇಲೆ ತಿಕ್ಕಿ ಮತ್ತೆ ನೀರು ಹೊಡೆದ್ರೆ ಬೇಗ ಕ್ಲೀನ್ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ. ಸರ್, ಡೈಲಿ ತೊಳಿದಾರ ಎಷ್ಟು ಹೆಂಗೆ ಸರ್ ಇದು?
ಹಾಂ, ಡೈಲಿ ತೊಳಿತೀವಿ ಸರ್.
ಒಂದು ಟೈಮು ಎಷ್ಟು ಹಸು ಬಿಟ್ಟು ತೊಳಿತೀರಾ ಸರ್ ಇದ್ರಲ್ಲಿ?
ಕಡಿಮೆ ಅಂದರೂ 40ರಿಂದ 50 ಹಸು ಬಿಡ್ಬೋದು ಸರ್.
40ರಿಂದ 50 ಹಸು ಸರ್.
ಸರ್, ಯಾವ್ದಾನ ಸಗಣಿ ಮೆಸ್ಕೊಂಡಿರ್ಲಿ, ಏನೋ ಗಲೀಜಿರಲಿ, ನೀಟಾಗಿ ಕ್ಲೀನ್ ಆಗುತ್ತೆ.
ಹಾಂ, ಕ್ಲೀನ್ ಆಗಿಬಿಡುತ್ತೆ ಸರ್.
ಮತ್ತು ಅವರು ಕೆಲವರೆಲ್ಲ ಉಜ್ಜುತ್ತಾ ಇದ್ದಾರೆ.
ಹಾಂ,
ಹಾಂ ಹಾಂ. ಯಾವ್ದು ಜಾಸ್ತಿ ಯಾವುದಿದೆ ಸರ್ ಇದು ಹಸುಗಳು ಇಲ್ಲಿ ಇದರಲ್ಲಿ?
ಈ ಥರಲ್ಲಿ ಕ್ರಾಸ್ ಬಿಡ್ ಹೆಚ್ಚಾಗಿದೆ ಸರ್.
ಜಾಸ್ತಿ ಇದೆ. ಹಾಂ ಹಾಂ.
HF ದೇವನಿ ಭಾಳ ಇದೆ ಸರ್ ನಮ್ಮ ಕಡೆ.
HF ದೇವನಿ. ಹಾಂ ಹಾಂ. ಸರ್, ಇದು ಯಾವ ತಳಿ?
ಇದು ಧಾರವಾಡಿ ನೋಡಿ ಸರ್, ಧಾರವಾಡಿ ಲೋಕಲ್ ತಳಿ ಇದು.
ಲೋಕಲ್ ತಳಿ. ಇಷ್ಟೇನಾ ಸರ್ ಇರೋದು, ಇನ್ನೂ ಇದಾವ?
ಇದಾವೆ ಸರ್, ಇನ್ನು ಅಲ್ಲಿ ಕೃಷಿ ಮೇಳಕ್ಕೆ ಹೋಗಿದ್ದಾವೆ, ಅಲ್ಲಷ್ಟು ಇದಾವೆ, ಇಲ್ಲಷ್ಟು.
ಹಾಂ ಹಾಂ
ಸರ್, ಒಂದು ಸ್ವಲ್ಪ ಎತ್ತರದಲ್ಲಿ ಸಣ್ಣ ಅಲ್ಲ ಸರ್?
ಹಾಂ ಆಕಾರ ಸಣ್ಣದು ಬರುತ್ತೆ ರೀ ಇದು.
ಹಾಂ
ಆಮೇಲೆ ಕೊಂಬು ಕುಡ್ಗೋಲು ಆಕಾರ ಬರುತ್ತೆ.
ಹಾಂ ಹಾಂ ಹಾಂ.
ಹ್ಞೂ
ಕೊಂಬು ತುಂಬ ಅರ್ವ ಬರುತ್ತೆ.
ಹಾಂ, ಆಮೇಲೆ ಈ ಥರದ್ದು ಹಾಲಿಂದ ಪ್ಯಾಟರ್ನ್ ಇಳುವರಿ ಭಾಳ ಇರುತ್ತೆ ಸರ್ ಇದು.
ಹಾಂ, 10 ಮೇಲೆ ಇದೆ
10ರ ಮೇಲೇ ಬರುತ್ತೆ, 8ರಿಂದ 10.
ಸರ್.
ಅದಕ್ಕೆ
ರೆಗ್ಯುಲರಲ್ಲಿ HF ಹಸು ಮತ್ತು ಈಗೇನು ನೀವು ಗಿರ್ರು ಹೇಳಿದ್ರೆ ಎಷ್ಟೆಷ್ಟು ಇರುತ್ತೆ ಸರ್ ಫ್ಯಾಟ್ ಎಲ್ಲ?
ಅಂದರೆ ಸರ್ ನಮ್ಮದು HF ಭಾಳ ಕಡಿಮೆ, ಜರ್ಸಿ ಮತ್ತು HF ಭಾಳ ಕಡಿಮೆ ಬರುತ್ತೆ ಅದು.
ಹಾಂ
2.5ರಿಂದ 3% ಅಷ್ಟೇ ಇರುತ್ತೆ. SNF ಪ್ರಮಾಣ ಕಡಿಮೆ ಬರುತ್ತೆ.
ಹಾಂ
ಮತ್ತು ಅದ್ರಾಗೆ ಸರ್ ನಮ್ಮದು HF ದೇವನಿ ಪರವಾಗಿಲ್ಲ, ಮತ್ತು 4 4.5 ಫ್ಯಾಟ್ ಬರುತ್ತೆ. ಆಮೇಲೆ ಗೀರು ಚೆನ್ನಾಗಿದೆ ಸರ್, ತಾರ್ಪರ್ಕರ್ ಚೆನ್ನಾಗಿದೆ.
ಹಾಂ. ಅತಿ ಹೆಚ್ಚು ಯಾವ್ದು ಸರ್ ಫ್ಯಾಟ್ ಜಾಸ್ತಿ ಇರುತ್ತೆ?
ಆಕಳದಲ್ಲಿ HF ದೇವನಿ ಸರ್, ಗೀರು ಇದೆ ಸರ್, ಪರವಾಗಿಲ್ಲ
HF ದೇವನಿ ಗಿರ್ರು ಇದೆ ಸರ್. ಈಗ ಅದು ಫ್ಯಾಟ್ ಜಾಸ್ತಿ ಇದ್ರೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಒಳ್ಳೇದೇ ಹೆಂಗಿದೆ?
ಇಲ್ಲ ಸರ್. ಅಂದರೆ ತುಪ್ಪದ ಅಂಶ ಇದಕ್ಕೆ ಹಾಲು ಗಟ್ಟಿ ಬರುತ್ತೆ.
ಹಾಲು ಗಟ್ಟಿ ಬರುತ್ತೆ. ಸೊ ಈ ಬೇರೆದು 2 ಲೀಟ್ರು ಯೂಸ್ ಮಾಡೋದು ಒಂದೇ, ಇದು 1 ಲೀಟ್ರ್ ಯೂಸ್ ಮಾಡೋದು ಒಂದೇ, ಆ ಥರ ಬರುತ್ತೆ.
ಹಾಂ, ಆ ಟೈಪ್ ಬರುತ್ತೆ.
ಇಷ್ಟು ಏನು ಕಟ್ಟೋದಿಲ್ಲ ಸರ್ ಹೊರಗಡೆ ಹೋಗ್ತಾರೆ.